ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ದಳಪತಿ ಅವನ ಹೆಸರು. ಟ್ರಾನ್ಸ್ಪೋರ್ಟ್ ಏಜೆನ್ಸಿ ನಡೆಸುತ್ತಿದ್ದವ ಶರ್ಮಾ ಕಂಪನಿಯ ಟೆಂಡರ್ ಸಿಗುವಂತೆ ಅಪ್ಲಿಕೇಶನ್ ಹಾಕಿದ್ದ. ಅದು ಓಕೆ ಆಗಿತ್ತು ಕೂಡ. ಆಗುವಂತೆ ಅವ ಮಾಡಿದ್ದ, ಯಾರಿಗೂ ಗೊತ್ತಾಗದಂತೆ. ಅದರ ಮೀಟಿಂಗಿಗೆ ಹೊರಟಿದ್ದರು ಆಯುಷ್ರವರು. ಅವ ವರ್ಧನ್ ಕಡೆಯವನೆಂದು ಭಾರ್ಗವ್ ಮತ್ತು ಆಯುಷ್ರವರಿಗೆ ಚೆನ್ನಾಗಿ ಗೊತ್ತು. ಹಾಗಾಗಿಯೇ ಇಬ್ಬರೂ ಹೋಗಬೇಕೆಂದುಕೊಂಡಿದ್ದರು. ಆದರೆ ಭಾರ್ಗವ್ರವರ ಆಫೀಸಿನಲ್ಲೂ ಮೀಟಿಂಗ್ ಇದ್ದಿದ್ದರಿಂದ ಆಯುಷ್ರವರ ಜೊತೆ ಅಭಿಯನ್ನು ಕಳುಹಿಸಿಕೊಟ್ಟಿದ್ದರು. ಅವ ಜೊತೆಗಿದ್ದರೆ ಅವರಿಗೆ ಧೈರ್ಯವೇ. ದಳಪತಿಯ ಬಗ್ಗೆ ಇನ್ನೂ ತಿಳಿಯದ ಅಭಿ ಆಯುಷ್ರವರು ಕಳುಹಿಸಿದ್ದ ಲೊಕೇಶನ್ಗೆ ಹೊರಟಿದ್ದ. ಇನ್ನೈದು ನಿಮಿಷದಲ್ಲಿ ಆ ಜಾಗ ತಲುಪುತ್ತಿದ್ದನೇನೋ ಅವ. ಆದರೆ ಮಧ್ಯದಲ್ಲೊಂದು ತಲೆನೋವು ಎದುರಾಗುವುದರಲ್ಲಿತ್ತು ಅವನಿಗೆ. ಸಿಗ್ನಲ್ ದಾಟಿ ರಸ್ತೆ ನೋಡುತ್ತ ಹೊರಟಿದ್ದವ ಎದುರಿಗೆ ಯಾರೋ ಬಂದರೆಂದು ತಕ್ಷಣ ಬ್ರೇಕ್ ಒತ್ತಿಬಿಟ್ಟ. ಕಾರಿಗೆ ಅಡ್ಡ ಬಂದವಳು ಅಮ್ಮಾ ಎಂದು ಚೀರಿದಳು ಮುಖ ಮುಚ್ಚಿಕೊಂಡು ನಿಂತು. ತೇಜೂ ಎಂದು ಚೀರಿದಳು ರಸ್ತೆಯ ಬದಿಯಲ್ಲಿ ನಿಂತಿದ್ದ ಯಶಸ್ವಿನಿ. ಅಭಿಯ ಕಾರ್ ಅವಳನ್ನು ಸ್ಪರ್ಶಿಸಿರಲೂ ಇಲ್ಲ ಇನ್ನೂ. ಆಗುತ್ತಿದ್ದ ಅನಾಹುತವನ್ನು ತಡೆದಿದ್ದ ಅವ. ಹೆದರಿ ನಡುಗುತ್ತಿತ್ತು ಹುಡುಗಿ. ಯಶಸ್ವಿನಿ ಅವಳ ಜೊತೆಗಿದ್ದ ಗೆಳತಿಯರು ಓಡಿಬಂದರು ಅವಳ ಬಳಿ. ಅಭಿ ಕಾರಿನಿಂದ ಕೆಳಗಿಳಿದವನೇ ಯಶಸ್ವಿನಿಯನ್ನು ನೋಡಿ ಹಣೆ ತೀಡಿಕೊಂಡ ಒಮ್ಮೆ. ಅಯ್ಯೋ ಈ ಕಿರಿಕ್ ಪಾರ್ಟಿನಾ ಎಂದುಕೊಳ್ಳುತ್ತಾ. ಏನಾಯಿತು ತೇಜು, ನಿನಗೇನೂ ಆಗಿಲ್ಲ ತಾನೆ? ಕೇಳಿದಳು ಯಶು ತನ್ನ ಗೆಳತಿಗೆ. ಗೆಳತಿಯರ ಜೊತೆ ಮೈಸೂರು ಸುತ್ತುತ್ತಿದ್ದಳವಳು. ಅಲ್ಲಿ ಕಾಫಿ ಕುಡಿಯಲೆಂದು ನಿಂತಾಗ ರಸ್ತೆ ದಾಟಲು ಹೋಗಿ ಈ ಅವಘಡ ನಡೆದಿತ್ತು. ಅದು ಈ ಜಗಳಗಂಟಿಯ ಕೈಗೆ ಅಭಿ ಸಿಲುಕುವಂತಾಯಿತು. ಏನೂ ಆಗಿಲ್ಲ ಎಂದಳು ತೇಜು ಭಯದಲ್ಲೇ. ಅವಳಿಗೇನೂ ಆಗಿಲ್ಲವೆಂದು ತಿಳಿದ ಮೇಲೆ ಕಾರಿನತ್ತ ನೋಡಿದ ಯಶುಗೆ ಕಂಡಿದ್ದು ಅಭಿರಾಮ್ ಅವರನ್ನೇ ನೋಡುತ್ತಾ ನಿಂತಿದ್ದನವ. ಅವನಿಗೆ ಗೊತ್ತಿತ್ತು ಆ ಹುಡುಗಿಗೆ ಏನೂ ಆಗಿಲ್ಲವೆಂದು. ಆದರೆ ಯಶುಳನ್ನು ನೋಡಿಯೇ ಆ ಹುಡುಗಿಯ ಬಳಿ ಹೋಗಿರಲಿಲ್ಲ ಅವ. ಅವನನ್ನು ನೋಡಿ ಕಣ್ಣರಳಿಸಿದ ಯಶು, ನೀನಾ ಮಾಡೋದು ಮಾಡಿ ಹೇಗೆ ನಿಂತಿದ್ಯಾ ನೋಡು, ಅವಳಿಗೇನಾದರೂ ಹೆಚ್ಚು ಕಡಿಮೆ ಆಗಿದ್ರೆ? ಅವನತ್ತ ಹೆಜ್ಜೆ ಇಡುತ್ತಾ ಜಗಳಕ್ಕಿಳಿದೇ ಬಿಟ್ಟಳು. ನಾನೇನು ಬೇಕಂತ ಮಾಡಿಲ್ಲ, ನಿನ್ನ ಫ್ರೆಂಡ್ ಅಡ್ಡ ಬಂದಿದ್ದು. ಒಮ್ಮೆಲೆ ಧ್ವನಿ ಏರಿಸಿದವ ಹೆದರುವುದಿಲ್ಲ ಅವಳಿಗೆ. ನಾನಲ್ಲಿ ನಿಂತ್ಕೊಂಡು ನೋಡ್ತಾನೇ ಇದ್ದೀನಿ, ಅವಳೇನೂ ಅಡ್ಡ ಬಂದಿಲ್ಲ. ರಸ್ತೆ ದಾಟೋರು ಕಣ್ಣಿಗೆ ಕಾಣೋದಿಲ್ವ ನಿನಗೆ? ಅದೆಷ್ಟು ಜೋರು ಇವಳ ಬಾಯಿ. ಆ ರಸ್ತೆಯಲ್ಲಿ ಓಡಾಡುತ್ತಿದ್ದ ನಾಲ್ಕಾರು ಜನ ಸೇರಿಯೇ ಬಿಟ್ಟರು ಅಲ್ಲಿ ಇವಳು ಚೀರುವುದನ್ನು ಕೇಳಿ.
ಏಯ್, ಯಾರಿಗೆ ಕಣ್ಣು ಕಾಣೋದಿಲ್ಲ ಅನ್ನೋದು ನೀನು? ನನಗೆ ಚೆನ್ನಾಗಿಯೇ ಕಣ್ಣು ಕಾಣುತ್ತೆ. ಅದಕ್ಕೆ ನಿನ್ನ ಫ್ರೆಂಡ್ಗೆ ನನ್ನ ಕಾರ್ ಟಚ್ ಕೂಡ ಆಗಿಲ್ಲ. ಮೊದಲು ನಿನ್ನ ಫ್ರೆಂಡ್ಗೆ ಕಣ್ಣು ಕಾಣುತ್ತೋ ಇಲ್ವೋ ನೋಡು ಹೋಗು. ಇವ ಕಡಿಮೆ ಮಾತನಾಡುವವನೇ ಎಂದು ಅಚ್ಚರಿ ಮೂಡುವಂತೆ ವಾದಕ್ಕಿಳಿಯುತ್ತಿದ್ದ ಅವಳ ಜೊತೆ. ತಪ್ಪು ತನ್ನದಿದ್ದರೂ ಜಗಳಕ್ಕಿಳಿಯುವವಳನ್ನು ನೋಡಿ ಅವನ ಕೋಪ ಹೆಚ್ಚುತ್ತಿತ್ತು. ಟಚ್ ಆಗಿದ್ರೆ ಅಂತಾನೆ ನಾನು ಕೇಳ್ತಿರೋದು, ಟಚ್ ಆಗಿಲ್ವಲ್ಲ ಎಂದ ಜೇಬಲ್ಲಿ ಕೈಯಿಟ್ಟು ನಿಂತು. ಅವರಿಬ್ಬರ ಜಗಳ ನೋಡುತ್ತಾ ನಿಂತಿದ್ದ ಅವಳ ಗೆಳತಿಯರಲ್ಲಿ ದೀಪ್ತಿ ಅವಳ ಬಳಿ ಬಂದು, ಯಶು, ಎಲ್ಲ ಕಡೆನೂ ಜಗಳ ಮಾಡಬೇಡ ಬಾ, ಅವಳಿಗೇನೂ ಆಗಿಲ್ವಲ್ಲ ಈಗ ಎಂದಳು ಅವಳ ಕೈ ಹಿಡಿದು. ಏನಾದರೂ ಆಗಿದ್ರೆ? ಅವಳಿಗೂ ಜೋರು ಮಾಡಿದಳು. ಹಣೆ ಚಚ್ಚಿಕೊಂಡಳವಳು. ಏನಾದರೂ ಆಗಿದ್ರೆ ನಾನು ನೋಡ್ಕೋತಿದ್ದೆ, ಈಗ ಏನೂ ಆಗಿಲ್ವಲ್ಲ, ಹೋಗ್ತಿರು ಇಲ್ಲಿಂದ ಎಂದ ಅಭಿ. ನನಗೆ ಹೋಗ್ತಿರು ಅಂತೀಯಾ? ರಸ್ತೆ ಏನು ನಿಂದು ಅನ್ಕೊಂಡಿದ್ಯಾ? ನಾನು ಹೋಗೋದಿಲ್ಲ ಎಲ್ಲಿಗೂ, ಏನು ಮಾಡ್ತೀಯಾ? ಸೊಂಟದ ಮೇಲೆ ಕೈಯಿಟ್ಟು ನಿಂತು ಕೇಳಿದಳು. ರಸ್ತೆ ಏನಾದರೂ ನಂದಾಗಿದ್ರೆ ನಿನ್ನೆರಳು ಈ ರಸ್ತೆ ಮೇಲೆ ಬೀಳಬಾರ್ದು ಅಂತ ಆರ್ಡರ್ ಮಾಡ್ತಿದ್ದೆ ಸಿಡುಕಿದ. ಹೌದಾ? ಕೋಪದಿಂದ ಅವನನ್ನೇ ನೋಡಿದಳು ಕಣ್ಣರಳಿಸಿ. ಹೌದು ಎಂದನವ ದಿಟ್ಟವಾಗಿ. ಯಶು, ಬಾರೆ ಹೋಗೋಣ. ಬೆಳಗ್ಗೆ ಮಾಲ್ನಲ್ಲಿ ಜಗಳ ಮಾಡಿದೆ, ಈಗ ಇಲ್ಲಿ. ಯಾವಾಗಲೂ ನಿನ್ನ ಜಗಳ ಬಿಡಿಸೋದೇ ಆಯಿತು ಎನ್ನುತ್ತಾ ಕರೆದಳು ದೀಪ್ತಿ ಮತ್ತೆ. ಅವಳ ಮಾತು ಕೇಳಿಸಿಕೊಂಡ ಅಭಿ, ಓ, ಇದು ಜಗಳ ಮಾಡೋ ಪಾರ್ಟಿನಾ? ಅದಕ್ಕೆ ಪದೇ ಪದೇ ನಾನಿದ್ದಲ್ಲೇ ಬಂದು ಜಗಳ ಮಾಡ್ತಿದ್ದಾಳೆ ಛೇಡಿಸಿದ ಅವಳನ್ನು ನೋಡಿ. ಏಯ್, ಏನೋ ಪಾರ್ಟಿ ಅಂತೆಲ್ಲ ಅಂತಿದೀಯಾ? ಯಾರೋ ನಿನ್ನನ್ನೇ ಹುಡ್ಕೊಂಡು ಬಂದು ಜಗಳ ಮಾಡ್ತಿರೋದು, ನೀನು ನಾನಿದ್ದಲ್ಲೇ ಬರ್ತಿರೋದು ಮತ್ತೆ ರೇಗಿದಳು ಯಶಸ್ವಿನಿ ಅವನ ಮೇಲೆ ಯುದ್ಧಕ್ಕೆ ಹೋಗುವಂತೆ. ಚೂರೂ ಕದಲದ ಅಭಿ, ಹಾಂ, ನನಗೆ ಮಾಡೋಕ್ಕೆ ಕೆಲಸ ಇಲ್ಲ ನೋಡು, ಅದಕ್ಕೆ ನಿನ್ನನ್ನು ಹುಡ್ಕೊಂಡು ಬರ್ತಿದ್ದೀನಿ. ಜಗಳಗಂಟಿ ನೀನು, ನೀನು ಇದ್ದಲ್ಲೇ ಬಂದು ಜಗಳ ಮಾಡೋದು ನನಗೆ ಯಾಕೆ ಬೇಕು ಜೋರು ಮಾಡಿದ. ಏನು, ನಾನು ಜಗಳಗಂಟಿನಾ? ಕೋಪದಿಂದ ಅವಳು ಅವನನ್ನೇ ನೋಡುತ್ತಾ ಕೇಳುವಾಗ ಅವನ ಫೋನ್ ರಿಂಗಾಯಿತು. ಆಯುಷ್ ರವರ ಕರೆ ಆಗಿದ್ದರಿಂದ ರಿಸೀವ್ ಮಾಡಿ, ಹೇಳಿ ಚಿಕ್ಕಪ್ಪ ಎಂದ. ಬೇಗ ಬಾ ಅಭಿ, ಎಲ್ಲಿದೆಯಾ ಇನ್ನು ಎಂದು ಅವರೆಂದಾಗ, ಬಂದೆ ಚಿಕ್ಕಪ್ಪ, 5 ಮಿನಿಟ್ಸ್ ಎನ್ನುತ್ತಾ ಕಾಲ್ ಕಟ್ ಮಾಡಿ ಅವಳನ್ನೊಮ್ಮೆ ನೋಡಿದವ ನಿಂತಿದ್ದ ತೇಜುಳತ್ತ ತಿರುಗಿ, ಸಾರಿ ಮಿಸ್ ಎನ್ನುತ್ತಾ ಕಾರಿನತ್ತ ಹೆಜ್ಜೆ ಇಟ್ಟ. ತಕ್ಷಣ ಅವನ ಕೈ ಹಿಡಿದ ಯಶಸ್ವಿನಿ, ಸಾರಿ ಕೇಳಿ ಹೊರಟು ಬಿಟ್ಟರೆ ಮುಗೀತಾ ಎಂದು ಕೇಳಿದಳು. ಅವಳು ಹಿಡಿದಿದ್ದ ಕೈ ನೋಡಿದ ಅಭಿ ಕೊಡವಿ ಬಿಡಿಸಿಕೊಂಡು, ಮತ್ತೆ ಇನ್ನೇನು ಮಾಡಬೇಕು ಎಂದು ಕೇಳಿದ. ನಡಿ ಪೊಲೀಸ್ ಸ್ಟೇಷನಿಗೆ ಎಂದಳು.
ತಿರುಗಿ ಸರಿಯಾಗಿ ನಿಂತು ತನ್ನ ಬ್ಲೇಜರ್ ಎಳೆದು ಸರಿಮಾಡಿಕೊಂಡವ, ಏನು ಪೊಲೀಸ್ ಸ್ಟೇಷನ್ನಾ? ಓಕೆ ಬಾ ಹೋಗೋಣ. ತಪ್ಪು ನಂದಲ್ಲ ಅಂದಮೇಲೆ ನಾನು ಹೆದರೋದೇ ಇಲ್ಲ. ಕೊನೆಯ ಮಾತನ್ನು ತೀರಾ ಗಂಭೀರವಾಗಿ ಎಂದ. ಕೋಪ ಬಂದಿತ್ತವನಿಗೆ ಅವಳಾಡಿದ ಒಂದು ಮಾತಿಂದಲೇ. ಯಶು, ಪೊಲೀಸ್ ಅಂತ ಏನೂ ಬೇಡ ಬಾರೇ ಎಂದಳು ದೀಪ್ತಿ ಅವಳ ಕೈ ಹಿಡಿದು ಎಳೆಯುತ್ತಾ. ಅವಳತ್ತ ಬಂದ ತೇಜು, ಹೌದು ಯಶು, ನಾನೇ ನೋಡಿಕೊಂಡು ಬರಲಿಲ್ಲ, ನಂದೇ ತಪ್ಪು, ಬಾ ಸುಮ್ಮನೆ ಹೋಗೋಣ ಎಂದಳು. ತಪ್ಪು ಕೂಡ ಅವಳದ್ದೇ ಆಗಿತ್ತು. ನೀವ್ಯಾಕೆ ಇವನಿಗೆ ಹೆದರ್ತಿದ್ದೀರಾ? ತುಂಬ ಕೊಬ್ಬಿದೆ ಇವನಿಗೆ. ಪೊಲೀಸ್ ಸ್ಟೇಷನಲ್ಲಿ 4 ದಿನ ಇದ್ದರೆ ಇಳಿಯುತ್ತೆ. ಅಪ್ಪನಿಗೆ ಹೇಳಿದ್ರೆ ಇರ್ತಾನೆ ಅಲ್ಲೇ ಎಂದಳು ಅವನನ್ನೇ ದಿಟ್ಟಿಸುತ್ತಾ. ಏಯ್ ಎಂದವನ ನೋಟ ಈಗ ಭಯಂಕರ, ಧ್ವನಿ ಘರ್ಜನೆಯೇ. ನೀನು ಮಾತಾಡ್ತಿರೋದು ಅಭಿರಾಮ್ ಭಾರ್ಗವ್ ಶರ್ಮಾನ್ ಜೊತೆ ಅನ್ನೋದು ಎಚ್ಚರ ಇರಲಿ ನಿನಗೆ. ನನ್ನ ತಪ್ಪಿಲ್ಲ ಅಂದರೆ ಯಾರಪ್ಪನಿಗೂ ಹೆದರೋದಿಲ್ಲ ನಾನು. ನನ್ನ ಅಪ್ಪ ಬಂದರೂ ಅಷ್ಟೇ, ನಿನ್ನ ಅಪ್ಪ ಬಂದರೂ ಅಷ್ಟೇ. ಕೊಬ್ಬಿದೆ ನನಗೆ, ಒಪ್ಕೋತೀನಿ. ಆದರೆ ನನ್ನ ತಪ್ಪಿಲ್ಲದೆ ಒಪ್ಕೊಳ್ಳೋ ಮಗನೇ ಅಲ್ಲ ನಾನು ಎಂದವನ ಮೊಗ ಕೆಂಪಾಯಿತು ಕೋಪಕ್ಕೆ. ಜಾಸ್ತಿ ಮಾತಾಡಬೇಡ ನೀನು, ಕೈಬೆರಳು ತೋರಿಸಿ ಎಂದಳು ಯಶು ಕೋಪದಿಂದ. ಅವಳ ಕೈಬೆರಳನ್ನು ತನ್ನ ಕೈಬೆರಳಿನಿಂದಲೇ ಕೆಳಗಿಳಿಸಿದ ಅಭಿ, ಪದೇ ಪದೇ ನನ್ನ ದಾರಿಗೆ ಅಡ್ಡ ಬರಬೇಡ ಎಂದು ಎಚ್ಚರಿಸಿ ಕಾರ್ ಹತ್ತಿ ಹೊರಟುಬಿಟ್ಟ ಅಲ್ಲಿಂದ ಮತ್ತವಳನ್ನು ನೋಡದೆ. ಕಾಲನ್ನು ನೆಲಕ್ಕಪ್ಪಳಿಸಿದ ಯಶು, ಇಡಿಯಟ್ ಎಂದಳು ಅವ ಹೋದತ್ತ ನೋಡುತ್ತಾ. ಬಾರೆ ನೀನು, ಯಾವಾಗಲೂ ಜಗಳನೇ ನಿಂದು ಎನ್ನುತ್ತಾ ದೀಪ್ತಿ ಅವಳನ್ನು ಅಲ್ಲಿಂದ ಎಳೆದೊಯ್ದಳು. ಏನು ಮಾಡ್ತಿದೀಯಾ? ಕೇಳಿದಳು ವೈಭವಿ ಅಥರ್ವನಿಗೆ ಕರೆ ಮಾಡಿ. ಆಗಲೇ ಸಂಜೆಯಾಗಿತ್ತು. ಅವ ಆಫೀಸ್ನಲ್ಲಿದ್ದ. ಬೆಳಗ್ಗೆ ಅವಳೇ ಡ್ರಾಪ್ ಮಾಡಿ ಹೋಗಿದ್ದಳು ಅವನನ್ನು. ಮಧ್ಯಾಹ್ನ ಊಟಕ್ಕೂ ಮನೆಗೆ ಹೋಗದೆ ಆಫೀಸ್ನಲ್ಲೇ ಇದ್ದ ಅಥರ್ವ್ ಆಯುಷ್ ರವರು ಮೀಟಿಂಗಿಗೆ ಹೋದ ನಂತರ ಕೆಲಸ ಮುಂದುವರಿಸುತ್ತಿದ್ದ. ಸ್ವಲ್ಪ ಕೆಲಸ ಇತ್ತು, ನಾಳೆ ಮೀಟಿಂಗಿದೆ ಎಂದ. ಹೌದಾ, ಮನೆಗೆ ಹೋಗೋದಕ್ಕೂ ಮೊದಲು ಇಲ್ಲಿಗೆ ಬಂದು ಹೋಗ್ತೀಯಾ? ನಾನು ರೆಸ್ಟೋರೆಂಟ್ನಲ್ಲೇ ಇದ್ದೀನಿ. ಖುಷಿಯಾಗಿದ್ದಳು ವೈಭವಿ. ಅದನ್ನು ಅವನ ಜೊತೆ ಹಂಚಿಕೊಳ್ಳಬೇಕೆಂದು ಕರೆದಳು. ಕಾರ್ನ ಚಿಕ್ಕಪ್ಪ ತಗೊಂಡು ಹೋಗಿದ್ದಾರೆ. ನೀನು ಇನ್ನರ್ಧ ಗಂಟೆ ಬಿಟ್ಟು ನಿನ್ನ ಕಾರ್ ಕಳಿಸು, ಪಿಕ್ ಮಾಡೋದಕ್ಕೆ ಬರ್ತೀನಿ ಎಂದ. ಅವಳು ಕರೆಯದಿದ್ದರೂ ಹೋಗುವವ, ಇನ್ನು ಕರೆದರೆ ಬಿಡುವನೇ? ಓಕೆ ಕಳಿಸ್ತೀನಿ ಎಂದು ಕಾಲ್ ಕಟ್ ಮಾಡಿದವಳಿಗೆ ಎಲ್ಲಿಲ್ಲದ ಖುಷಿ.
ಮನೆಗೆ ಬರುವ ದಾರಿಯುದ್ದಕ್ಕೂ ಅವಳ ಮೊಗ ಸಪ್ಪೆಯಾಗಿಯೇ ಇತ್ತು. ಅದು ಈಗಿನಿಂದ ಅಲ್ಲ, ಮಧ್ಯಾಹ್ನ ಅನಿರುದ್ಧ್ ಕೋಪದಿಂದ ಕೆಲಸ ಬಿಡುತ್ತೇನೆ ಎಂದಾಗಿನಿಂದ ಮಂಕಾಗಿದ್ದಳು. ಅವನನ್ನು ಪ್ರೀತಿಗೆ ಬೇಡುತ್ತಿದ್ದ ಹುಡುಗಿಗೆ ಅವನ ಪ್ರೀತಿ ಪಡೆಯುವ ದಾರಿಯೇ ತಿಳಿಯುತ್ತಿಲ್ಲವಲ್ಲ, ಅದೇ ಬೇಸರ ಅವಳನ್ನಾವರಿಸಿದ್ದು. ಕಾರ್ ಮನೆಯ ಮುಂದೆ ನಿಂತಾಗ ಮುಖ ಸಣ್ಣದಾಗಿಸಿಕೊಂಡೇ ಒಳಬಂದವಳನ್ನು ಕಂಡ ಶರಾವತಿಯವರು, ಅಶು ಏನಾಯಿತೇ, ಯಾಕೋ ಒಂಥರ ಇದೀಯಾ, ಸುಸ್ತಾಗಿದೆಯೇನು? ಎಂದು ಕೇಳಿದರು. ಪ್ರತಿದಿನ ಖುಷಿಯಿಂದ ಬರುವವಳು ಅಂದು ಸಪ್ಪಗೆ ಬಂದಿದ್ದನ್ನು ಗಮನಿಸಿದ್ದರವರು. ಹಾಗೇನಿಲ್ಲ ಅಜ್ಜಿ ಎಂದು ಮೆಟ್ಟಿಲತ್ತ ಹೆಜ್ಜೆ ಇಡುವುದಕ್ಕೂ ಮನೆಯ ಒಳಬಂದ ಅಮೃತರವರು, ಅಶು ಟೀ ಮಾಡಿಕೊಡ್ಲಾ ಎಂದು ಕೇಳಿದರು. ಗಾರ್ಡನ್ನಿನಲ್ಲಿ ಪೂರ್ಣರವರ ಜೊತೆ ಇದ್ದವರು ಅವಳು ಬಂದಿದ್ದನ್ನು ಕಂಡು ಒಳಬಂದಿದ್ದರು. ಬೇಡ ಅಮ್ಮ ಎಂದಳು ಅವರತ್ತ ನೋಡದೆ ಮೆಟ್ಟಿಲು ಹತ್ತುತ್ತಾ. ತಿನ್ನೋದಕ್ಕೇನಾದರೂ ಮಾಡಿಕೊಡ್ಲಾ ಕೇಳಿದರೂ ತನ್ನ ಪಾಡಿಗೆ ತಾನು ಮೆಟ್ಟಿಲು ಹತ್ತುತ್ತಿದ್ದಳು. ಅಶು ನಿನಗೇ ಕೇಳ್ತಿದ್ದೀನಿ ಎಂದರು ಅಮೃತ ಅವಳತ್ತ ನೋಡುತ್ತಾ ನಿಂತು. ಅವರ ಮಾತು ಕಿರಿಕಿರಿ ಎನ್ನಿಸಿದಂತಾಗಿ ಮೆಟ್ಟಿಲಲ್ಲೇ ನಿಂತು ಹಿಂದೆ ತಿರುಗಿದವಳೇ, ಬೇಡ ಅಂತ ಹೇಳಿದ್ನಲ್ಲ, ಅರ್ಥ ಆಗೋದಿಲ್ವಾ ಒಂದ್ಸರಿ ಹೇಳಿದ್ರೆ? ಏನೂ ಬೇಡ ನನಗೆ, ನಾನು ಒಬ್ಬಳೇ ಇರಬೇಕು ಈಗ ಎಂದು ರೇಗಿದವಳು ನಿಲ್ಲದೆ ಕೋಣೆಗೆ ನಡೆದಳು. ಅಮೃತ ಏನೊಂದೂ ಅರ್ಥವಾಗದೆ ಶರಾವತಿಯವರ ಮುಖ ನೋಡಿದರು. ಭಾರ್ಗವ್ ಬಂದ ಮೇಲೆ ವಿಚಾರಿಸ್ಕೋತಾನೆ ಬಿಡು ಎಂದರವರು. ಅವರೇ ಸರಿ ಇವಳಿಗೆ ಎಂದುಕೊಂಡ ಅಮೃತ ಹೊರನಡೆದರು. ಯಾವುದೋ ಕೋಪ ಯಾರದ್ದೋ ಮೇಲೆ ತೀರಿಸಿಕೊಂಡ ಅಶ್ವಿತಾ ಅದೇ ಬೇಸರದಲ್ಲಿ ಮಂಚಕ್ಕುರುಳಿದಳು.
ನಮಗೆ ನಿಮ್ಮ ಕಂಪನಿ ಟೆಂಡರ್ ಸಿಕ್ಕಿದೆ, ಅದೇ ನಮಗೆ ದೊಡ್ಡ ವಿಷಯ. ಅಂದಮೇಲೆ ನಿಮ್ಮ ಕಂಡೀಷನ್ಗೆಲ್ಲ ನನಗೆ ಒಪ್ಪಿಗೆ ಇದೆ. ನಾನು ನಿಮ್ಮ ಪೇಪರ್ಸ್ಗೆ ಸಿಗ್ನೇಚರ್ ಮಾಡ್ತೀನಿ ಎಂದ ದಳಪತಿ. ಅವನೆದುರಿಗೆ ಆಯುಷ್ರವರು ಮತ್ತು ಅಭಿ ಕುಳಿತಿದ್ದರು. ನಿಮಗೆ ನಮ್ಮ ಎಲ್ಲ ಕಂಡೀಷನ್ಗೂ ಒಪ್ಪಿಗೆ ಇದೆ ಅಂತ ನಮಗೆ ಮೊದಲೇ ಗೊತ್ತಿತ್ತು. ಆದರೂ ಒಂದು ಸರಿ ಓದಿ ನೋಡಿ, ಯಾಕಂದರೆ ಮುಂದೆ ಏನೇ ತೊಂದರೆ ಆದರೂ ನನ್ನ ಕೈಯಲ್ಲಿ ಏನೂ ಇರೋದಿಲ್ಲ, ಅದು ನಿಮಗೂ ಗೊತ್ತು. ಅಣ್ಣ ಎಲ್ಲನೂ ನೋಡ್ತಿದ್ದಾನೆ ಎಂದರು ಆಯುಷ್ ಮಾತಲ್ಲೇ ಭಾರ್ಗವರವರ ಬಗ್ಗೆ ಹೇಳಿ ಎಚ್ಚರಿಸುತ್ತಾ. ಅಭಿಗೆ ಅವರ ಮಾತಿನ ಅರ್ಥವಾಗಲಿಲ್ಲ. ಸರ್, ಇದು ಲೀಗಲ್ ಆಗಿ ನಡೀತಿರೋದು. ನಮಗೆ ಟೆಂಡರ್ ಕೊಡೋದಕ್ಕೆ ನಿಮಗೆ ಇಷ್ಟ ಇಲ್ಲ ಅಂದರೆ ಬೇರೆಯವರಿಗೆ ಕೊಡಿ, ನಮಗೇನೂ ತೊಂದರೆ ಇಲ್ಲ ಎಂದ ದಳಪತಿ ತನಗೆ ಟೆಂಡರ್ ಸಿಗುವಂತೆ ಮಾಡಿಕೊಂಡಿದ್ದ. ಲೀಗಲ್ ಆಗಿ ನಡೀತಿರೋದಕ್ಕೆ ಟೆಂಡರ್ ನಿಮಗೆ ಸಿಗ್ತಿದೆ, ಇಲ್ದಿದ್ರೆ ಇದು ಬೇರೆಯವರಿಗೆ ಹೋಗ್ತಿತ್ತು ಎಂದರು ಆಯುಷ್. ಅವ ಮಾತನಾಡದೆ ಅವರನ್ನೇ ನೋಡಿದ. ತಗೊಳ್ಳಿ ಪೇಪರ್ ಎಂದು ಆಯುಷ್ ಅವನ ಮುಂದೆ ಲೀಗಲ್ ಪೇಪರ್ ಇಟ್ಟರು. ದಳಪತಿ ಕ್ಷಣ ಓದದೆ ಕೂಡ ಸಹಿ ಮಾಡಿದ.
ಪೇಪರ್ ಓದಿ ಸಹಿ ಮಾಡಿ ಎಂದ ಅಭಿರಾಮ್ ಅವನನ್ನೇ ನೋಡಿ. ಕಣ್ಣೆತ್ತಿ ಅವನನ್ನು ನೋಡಿದ ದಳಪತಿ, ಹುಡುಗ ಇಲ್ಲಿಗೆ ಹೊಸಬ ಅನ್ಸುತ್ತೆ ಸರ್ ಎಂದ ಆಯುಷ್ರವರಿಗೆ ಕೇಳುತ್ತಾ. ಮುಖ ನೋಡಿದ್ರೆ ಗೊತ್ತಾಗ್ತಿಲ್ವಾ ನಿನಗೆ ಭಾರ್ಗವ ಅಣ್ಣನ ಮಗ ಅಂತ ಎಂದರು ಆಯುಷ್. ಇದ್ದ ನಾಲ್ಕು ಪೇಪರ್ಗೆ ಸಹಿ ಮಾಡಿ ಕುಳಿತವ ಅಭಿರಾಮ್ನನ್ನು ನೋಡುತ್ತಾ, ನೋಡ್ತಿದ್ದೀನಲ್ಲ ಸರ್, ಭಾರ್ಗವ ಅಣ್ಣನ ಅಚ್ಚಿದ್ದಾಗಿದ್ದಾನೆ, ಗುಣದಲ್ಲೂ ಹಾಗೇನಾ? ಬೇಕೆಂದೇ ಕೆದಕಿ ಕೇಳಿದ. ಅವರ ಧ್ವನಿಯಲ್ಲಿ ಏನೋ ಒರಟುತನವಿತ್ತು. ಅಭಿ ಗುರುತಿಸಿದರೂ ಸುಮ್ಮನೆ ಕುಳಿತ. ನಂತರ ಆಯುಷ್ರವರಿಗೆ ಕೇಳಿ ತಿಳಿದರಾಯಿತೆಂದು. ಇನ್ಮುಂದೆ ನಮ್ಮ ನಿಮ್ಮ ವ್ಯವಹಾರ ನಡೆಯುತ್ತೆ. ತೊಂದರೆ ಬರದೇ ಇರೋ ಥರ ನೋಡ್ಕೊಂಡು ಹೋಗಿ ಎಂದರು ಆಯುಷ್ ಅವನ ಮಾತಿಗೆ ಲಕ್ಷ್ಯ ಕೊಡದೆ. ಹಾಂ ಸರ್, ತೊಂದರೆ ಆಗದಂತೆಯೇ ನೋಡ್ಕೊಂಡು ಹೋಗ್ತೀವಿ ಎಂದ ವಿಚಿತ್ರವಾಗಿ. ಅಭಿಗೂ ಎಲ್ಲವೂ ವಿಚಿತ್ರವೇ. ನಡಿ ಅಭಿ ಹೋಗೋಣ ಎನ್ನುತ್ತಾ ಇನ್ನು ಮಾತಿಲ್ಲವೆಂದು ಮೇಲೆದ್ದ ಆಯುಷ್ರವರು ಮುಂದೆ ಹೆಜ್ಜೆ ಇಟ್ಟವರೇ ಮತ್ತೆ ದಳಪತಿಯತ್ತ ತಿರುಗಿ,
ತಪ್ಪಾದರೆ ನೋಡ್ಕೊಳ್ಳೋದಕ್ಕೆ ನಾನು ಬರೋದಿಲ್ಲ ದಳಪತಿ, ಅಣ್ಣನೇ ಬರೋದು, ನೆನಪಿರಲಿ ಎಂದರು ಮತ್ತೊಮ್ಮೆ ಎಚ್ಚರಿಸುತ್ತಾ. ಅವ ತುಟಿಗಳಲ್ಲಿ ಅಹಂಕಾರದ ನಗು ಬೀರಿದ. ಅದು ಅಭಿಗೆ ಚೂರೂ ಹಿಡಿಸಲಿಲ್ಲ. ಸುಮ್ಮನೆ ಆಯುಷ್ರವರ ಹಿಂದೆ ನಡೆದು ಕಾರ್ ಹತ್ತಿದ.
ಯಾರು ಚಿಕ್ಕಪ್ಪ ಇವನು ಹೀಗೆಲ್ಲ ಮಾತಾಡ್ತಾನೆ, ಇವನಿಗೆ ಯಾಕೆ ಟೆಂಡರ್ ಕೊಟ್ಟಿದ್ದು ನೀವು? ಕೇಳಿದ ಕಾರ್ ಸ್ಟಾರ್ಟ್ ಮಾಡುತ್ತಾ. ಅಣ್ಣನೇ ಕೊಟ್ಟಿದ್ದು ಅಭಿ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಇವನು ಆ ವರ್ಧನ್ ಗೆಳೆಯ, ಅವನ ಕಡೆಯವನೇ. ಆ್ಯಂಡ್ ಇವನು ಅಪ್ಲೈ ಮಾಡಿದ್ರಲ್ಲಿ ಏನೂ ಮಿಸ್ಟೇಕ್ ಇರಲಿಲ್ಲ. ಬಹುಶಃ ಅದಕ್ಕೇನಾದರೂ ಇವರಿಗೆ ಟೆಂಡರ್ ಕೊಟ್ಟಿದ್ದಾನಾ ಗೊತ್ತಿಲ್ಲ ಎಂದರು ಆಯುಷ್. ಈ ವಿಷಯ ಗೊತ್ತಿದ್ದು ಅಪ್ಪ ಇವನಿಗೆ ಟೆಂಡರ್ ಕೊಟ್ಟಿದ್ದಾರಾ ಅಂದರೆ ಏನೋ ಯೋಚನೆ ಮಾಡಿನೇ ಕೊಟ್ಟಿರ್ತಾರೆ
ಎಂದವ ಹಾಗೇ ಮಾತನಾಡುತ್ತಾ ಮನೆ ತಲುಪಿದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.